Hello friends, welcome back to my YouTube channel Sujatha Fashion. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ಒಂದು 15 ಮಿನಿಟ್ಸ್ ಅಂದರೆ 15 ನಿಮಿಷದಲ್ಲಿ ಡಿಸೈನ್ ಬ್ಲೌಸ್ ಸ್ಟಿಚಿಂಗ್ ಹಾಗೆ ಕಟ್ ಹಾಗೆ ಸ್ಟಿಚಿಂಗ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಸೊ ಬನ್ನಿ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಇದು ಅವ್ರದ್ದು ಅಳತೆ ಬ್ಲೌಸು. ಈ ಬ್ಲೌಸಿಂದು ಶೋಲ್ಡ್ರ್ ಬಂದು ಈಗಾಗಲೇ ನಾನು ಬ್ಯಾಕ್ ಫ್ರಂಟ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದ್ರದ್ದು ಈಗ ನೆಕ್ ಅಷ್ಟೇ ನಾನು ತೋರಿಸ್ತಿದ್ದೀನಿ. ಇದ್ರದ್ದು ಫುಲ್ ಶೋಲ್ಡ್ರ್ ಬಂದು 12 ಇಂಚ್ ಬಂದಿತ್ತು. ಸೊ ನಾನು ಅದ್ರದ್ದು ಹಾಫ್ ಅಂದರೆ 6 ಇಂಚ್ ಇಡಬೇಕು. 6 ಇಂಚ್ ಇಡ್ತಿದ್ದೀನಿ. ಹಾಗೆ ಇದ್ರದ್ದು ಆರ್ಮ್ ಹೋಲ್ ಬಂದು 5.5 ಇದೆ. ಸೊ ಒಂದು ಬಾಕ್ಸ್ ಹಾಕ್ಕೊಂಡು ಹಾಫ್ ತೊಗೊಂಡು ನೀಟಾಗಿ ಆರ್ಮೋಲ್ ತೆಗೆದೆ. ಸೊ ಅವ್ರದ್ದು ಶೋಲ್ಡ್ರು 3 ಇಂಚ್ ಇದೆ. ಸೊ 3 ಇಂಚ್ ಶೋಲ್ಡ್ರು ತೊಗೊಂಡು ಬ್ಯಾಕ್ ಪಟ್ಟಿ ಬಂದು 3 ಇಂಚಿದೆ. ಸೊ 3 ಇಂಚು ಅರ್ಧ ಇಂಚು ಸ್ಟಿಚಿಂಗಿಗೆ 3.5 ತೊಗೋತೀನಿ. ಸೊ ಇಷ್ಟ ಆಯ್ತಲ್ವ? ಇದಾದಮೇಲೆ ಇನ್ನು ಇಲ್ಲಿಂದ 2 ಇಂಚು ಮೇಲ್ಗಡೆ ಹಾಗೆ 1 ಇಂಚು ಹೊರಗಡೆ. ಅರ್ಥ ಆಯ್ತಲ್ವ? ಇಲ್ಲಿಂದ ಇಲ್ಲಿಗೆ ಮೇಲೆ 2 ಇಂಚು ಮೇಲೆ ಹಾಗೆ 1 ಇಂಚು ಹೊರಗೆ. ಇಷ್ಟು ತೊಗೊಂಡ ನಂತರ ಇನ್ನು ಇದ್ರದ್ದು ನೆಕ್ ಡಿಸೈನ್ ಮಾಡು. ನಾನು ಯಾವತ್ತಿದ್ರೂ ಆರ್ಮೋಲ್ ಮಾತ್ರ ಕಟ್ ಮಾಡ್ಕೋತೀನಿ, ನೆಕ್ ಕಟ್ ಮಾಡ್ಕೊಳ್ಳೋದಿಲ್ಲ. ಸ್ಟಿಚ್ ಮಾಡಿ ಒಮ್ಮೆ ಡೈರೆಕ್ಟಾಗಿ ಕಟ್ ಮಾಡ್ಕೋತೀನಿ. ಸೊ ಈಗ ನಾನು ಆರ್ಮೋಲ್ ಕಟ್ ಮಾಡ್ಕೊಳ್ತಿದ್ದೀನಿ. ಇದಂತರ ಇದನ್ನು ನಾನು ಒಮ್ಮೆ ಸ್ಟಿಚ್ ಮಾಡಿನೇ ಕಟ್ ಮಾಡ್ಕೋತೀನಿ. ಅದಕ್ಕೂ ಮುಂಚೆ ಈ ಥರ ನೋಡಿ, ಈ ಥರ ನೋಡಿ ಯಾವ ಥರ ಮಾರ್ಕ್ ಕೊಟ್ಟಿದೆಲ್ವ, ಸ್ಟಿಚ್ ಮಾಡೋಣ ಬನ್ನಿ ಹಾಗಾದರೆ. ಇದನ್ನು ನೆಕ್ ಸ್ಟಿಚ್ ಮಾಡೋಣ. ನಾನು ಆರ್ಮ್ಸ್ ಥರ ಮೇನ್ ಕ್ಲಾತಿಗೆ ಕಟ್ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ಒಮ್ಮೆ ಮಾಡಿದರು ಆಯಿತು ಅಂತ.
ನೋಡಿ, ಇದನ್ನು ಸೀದಾ ಇಟ್ಕೊಂಡಿದ್ದೀನಿ. ಸೀದಾ ಇಟ್ಕೊಂಡು ಮೇನ್ ಕ್ಲಾತನ್ನು ಸೀದಾ ಇಟ್ಕೊಂಡು ಮೇಲೆ ಈ ಥರ ಅಸ್ತರ ಇಟ್ಕೊಂಡು ಮೊದಲಿಗೆ ಇಲ್ಲಿ ಕೆಳಗಡೆ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು ಸ್ಟ್ರೈಟಾಗಿ. ನೋಡ್ತಿದ್ರಲ್ಲ, ಇಲ್ಲಿ ನೀಟಾಗಿ ಕರೆಕ್ಟ್ ಬಟ್ಟೆ ಇಟ್ಕೊಂಡು ಹೆಚ್ಚು ಕಡಿಮೆ ಮಾಡಿಕೊಳ್ಳದೆ ಕರೆಕ್ಟಾಗಿ ಇಟ್ಕೊಂಡು ನೀಟಾಗಿ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಸೊ ನೋಡಿದರೆ ಒಂದು ಹೊಲಿಗೆ ಹಾಕ್ಕೊಂಡಿದ್ದೀನಿ. ಸೊ ಇನ್ನಿದು ನೆಕ್ಕಿಂದು ಸ್ಟಿಚ್ ಮಾಡೋಣ. ನೀಟಾಗಿ ಇಟ್ಕೊಂಡು ನೋಡಿ, ಈ ಥರ ಕರೆಕ್ಟಾಗಿ ಸೊ ನಾನು ಏನು ಶೇಪ್ ಹಾಕ್ಕೊಂಡಿದ್ನಲ್ಲ, ಸೊ ಅದೇ ಶೇಪ್ ಈ ಥರ ಹಾಕ್ಕೊಂಡು ನಂತರ ಸೊ ನೋಡಿದ್ರಲ್ಲ, ಈ ಥರ ನೆಕ್ ರೆಡಿ ಆಯಿತು. ಇನ್ನು ಇದನ್ನು ಕಟ್ ಮಾಡ್ಕೊಳ್ತೀನಿ. ಒಂದು ಅರ್ಧ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಬೇಕು, ಜಾಸ್ತಿ ಎಡ್ಡಿಚಿಗೆ ಕಟ್ ಮಾಡ್ಕೊಳ್ಬೇಡಿ. ಒಂದು ಅರ್ಧ ಇಂಚು ಬಿಟ್ಟು ಕಟ್ ಮಾಡ್ಕೊತಿದ್ದೀನಿ. ಸೊ ನೋಡಿ, ಈಗ ನಾನು ಸ್ಟಿಚ್ ಮಾಡಿ ಕಟ್ ಮಾಡಿ ತೆಗೆದೆ. ಇನ್ನು ಪೂರ್ತಿಯಾಗಿ ಇದಕ್ಕೆ ಈ ಥರ ಕ್ರಾಸಾಗಿ ನಾಚ್ ಹಾಕ್ಕೊಳ್ಬೇಕು, ಯಾಕಂದರೆ ಇದನ್ನು ತಿರುಗಿಸೋದಕ್ಕೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ಈ ಥರ ನಾಚ್ ಹಾಕೊಳ್ಳೋದ್ರಿಂದ ಈ ಥರ ಕ್ರಾಸ್ ಹಾಕೊಳ್ಳಿ, ಸ್ಟ್ರೈಟ್ ಹಾಕ್ಕೊಳ್ಬೇಡಿ.
ತುಂಬ ಎಡ್ಜಿಗೆ ಕಟ್ ಮಾಡ್ಕೋಬೇಡಿ, ಸ್ವಲ್ಪ ಬಿಟ್ಟೇನೆ ಕಟ್ ಮಾಡ್ಕೋಬೇಕು. ಫುಲ್ ರೌಂಡು ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇನ್ನು ಇದನ್ನು ಟರ್ನ್ ಮಾಡ್ತೀನಿ. ಸಂಜೆಗೆ ಸಂಜೆಕ ನೋಡಿ, ಇದನ್ನು ರೌಂಡಾಗಿ ಸ್ಟಿಚ್ ಮಾಡ್ತೀನಿ. ಆಲ್ ರೌಂಡಾಗ ನೀಟಾಗಿ ಸ್ಟಿಚ್ ಮಾಡಬೇಕು. ಹಾಗೆ ಈ ಸೈಡು ಇದಾದ ನಂತರ ಕಟ್ ಮಾಡ್ಕೋತೀನಿ ಇದನ್ನು ನೀಟಾಗಿ. ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ನೋಡ್ತಾ ಇದ್ದೀರಲ್ವ, ಈ ಥರ ಈ ಥರ ಕಟ್ಟಾಯಿತು. ಸೊ ನಂತರ ಇನ್ನು ರೌಂಡ್ ನೆಕ್ಕಿಂದೆಲ್ಲ ಇದನ್ನು ಹೊಲ್ಕೋಬೇಕು. ಈ ಥರ ಇಟ್ಕೊಂಡು ಸಣ್ಣಾಗಿ ಸ್ವಲ್ಪ ನಿಧಾನವಾಗಿ ಈ ಥರ ಸ್ಟಿಚ್ ಮಾಡ್ಕೋಬೇಕು.
ನೋಡ್ತಾ ಇದ್ದೀರಲ್ಲ, ಸೊ ಈ ಥರ ನೀಟಾಗಿ ನೋಡಿ, ಅದು ಏನು ಶೇಪ್ ಇರುತ್ತಲ್ವ, ಸೊ ಶೇಪಿಗೆ ನಿಲ್ಲಿಸಿ ನಿಲ್ಲಿಸಿ ಈ ಥರ ಸ್ಟಿಚ್ ಹಾಕ್ಕೋಬೇಕು. ನೋಡಿ, ನಿಲ್ಲಿಸಿ ನಿಲ್ಲಿಸಿ ಈ ಥರ ಡಿಸೈನ್ ಅದು ನೀವು ಹೊಲಿಯುವಾಗ ಯಾವುದೇ ಕಾರಣಕ್ಕೂ ತುಂಬ ಅರ್ಜೆಂಟ್ ಮಾಡಬೇಡಿ, ನಿಧಾನವಾಗಿ ಹೊಲ್ಕೊಳ್ಳಿ. ಆದಷ್ಟು ಆದಷ್ಟು ಎಷ್ಟು ನೀವು ನಿಧಾನವಾಗಿ ಹೊಲ್ಕೋತೀರಲ್ವ, ಸೊ ಅಷ್ಟು ಬ್ಲೌಸು ನೀಟಾಗಿ ಬರುತ್ತೆ. ಸೊ ನೋಡಿ, ಈ ಥರ ರೆಡಿ ಆಯಿತು. ಇನ್ನು ಇಲ್ಲಿ ಬೆನ್ನಲ್ಲಿ ಒಂದು ಸ್ಟಿಚ್ ಹಾಕ್ತೀನಿ. ನೋಡಿ, ಈ ಥರ ಬೆನ್ನಲ್ಲೂ ನಿಧಾನವಾಗಿ ನೋಡಿಕೊಂಡು ನೀಟಾಗಿ ಹೊಲ್ಕೋಬೇಕು. ಸೊ ಇಲ್ಲಿ ದಾರ ಹೋಯಿತು. ಸೊ ಇದಿಷ್ಟು ನೆಕ್ ರೆಡಿ ಆಯ್ತು. ಈಗ ನೋಡ್ತಾ ಇರ್ಬೋದು. ಸೊ ನೋಡಿ ಯಾವ ಥರ ನೆಕ್ ರೆಡಿ ಆಗಿದೆ ಅಂತ. ಸೊ ಇದಕ್ಕೆ ನಾನು ಲೇಸ್ ಕೊಡ್ತೀನಿ. ಇದಕ್ಕೆ ನಾನೇನು ಲೇಸ್ ಕೊಡ್ತೀನಿ. ಅವರು ಜಾಸ್ತಿ ಗ್ರ್ಯಾಂಡ್ ಲೇಸ್ ಬೇಡ ಅಂತ ಹೇಳಿದ್ದಾರೆ. ಸೊ ಸಿಂಪಲ್ ಲೇಸ್ ನೋಡಿ, ಈ ಥರ ಲೇಸ್ ಕೊಡ್ತೀನಿ.
ನಿಧಾನವಾಗಿ ನೋಡ್ಕೊಂಡು ನೋಡ್ಕೊಂಡು ಹೊಲ್ಕೊಳ್ಬೇಕು. ಲೇಸ್ ಕೂಡ ಅದೇ ಏನು ಡಿಸೈನ್ ಇರುತ್ತಲ್ವ, ಸೊ ಅದೇ ಥರನೇ ನಾವು ಹಚ್ಕೊಳ್ಬೇಕು. ಇಲ್ಲಿ ಏನು ಮೂಲೆ ಮಾಡಿರ್ತೀವಲ್ಲ, ಸೊ ಇಲ್ಲೊಂದು ಸ್ವಲ್ಪ ಲೇಸನ್ನು ಈ ಥರ ತಗೋಬೇಕು. ಅಂದರೆ ಶೇಪ್ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಸಂಬಂಧ ಅಷ್ಟೇ, ಮತ್ತೆ ಅದಕ್ಕಿಲ್ಲ. ಇನ್ನು ಇದನ್ನು ಈ ಥರ ಟರ್ನ್ ಮಾಡಿಕೊಂಡು ಇಲ್ಲೂ ಸಹ
ಮಮ್ಮಿ, ಮಮ್ಮಿ, ನಾನು ನೀರು ತಂದು ಕೊಡ್ತೀನಿ ಹೇಳಿಕ್ಕೆ.
ಹಾಂ ಹಾಂ ನಾನೊಂದು ಮರ್ತಿದ್ದೆ. ಈ ಬ್ಲೌಸ್ ಯಾರ್ದು ಗೊತ್ತಾ? ಪೊಲೀಸಂದು. ಏನಪ್ಪ ಇವಳು ಪೊಲೀಸ್ ಅಂತ ಹೇಳ್ತಿದ್ದೀರಾ? ಹೌದು, ಈ ಮೇಡಮು ಬೆಂಗಳೂರಲ್ಲಿ ಪೊಲೀಸ್ ಆಗಿದ್ದಾರೆ. ಆದರೆ ಇಲ್ಲಿ ನಮ್ಮ ಹಳ್ಳಿಯವರೇ ಬೆಂಗಳೂರಲ್ಲಿ ಪೊಲೀಸ್ ಆಗಿದ್ದಾರೆ. ಈಗ ಅವ್ರದ್ದು ಡೆಲಿವರಿ ಆಗಿ ಅವರು ಗಂಡನ ಮನೆಗೆ ಬಂದಿದ್ದರು. ಸೊ ಇದೇ ಅವ್ರ ಗಂಡನ ಮನೆ, ನಮ್ಮೂರೇ. ಸೊ ಅವ್ರದ್ದು ಮಗುದು ಜಡಿ ತೆಗ್ಸೋದಿತ್ತು. ಸೊ ಅದ್ರ ಸಲುವಾಗಿ ಬ್ಲೌಸು ನನ್ನ ಹತ್ರ ಕೊಟ್ಟಿದ್ದರು. ಸೊ ನಾನು ತುಂಬ ಪೊಲೀಸ್ ಅಂದರೆ ಮೊದಲೇ ಭಯ ಅಲ್ವಾ, ಅದರಲ್ಲಿ ಈ ಬ್ಲೌಸ್ ಹೊಲಿಯೋದಂದರೆ ಇನ್ನೂ ಭಯ ಭಯದಿಂದ ಹೊಲಿತಾ ಇದ್ದೀನಿ. ಯಾವ ಥರ ಆಗುತ್ತೋ ಅಂತ ಗೊತ್ತಿಲ್ಲ. ಸೊ ನೋಡೋಣ, ಆದಷ್ಟು ಚೆನ್ನಾಗಿ ನಾನು ಸ್ಟಿಚ್ ಮಾಡಿಕೊಡ್ತಾಯಿದ್ದೀನಿ, ನೋಡೋಣ ಯಾವ ಥರ ಅಂತ. ಸೊ ನೋಡ್ತಿರಲ್ಲ ನೆಕ್, ಇದು ನೆಕ್. ನೀವು ಇದಕ್ಕೆ ಕಶಿ ಒಂದು ಸ್ವಲ್ಪ ಹಚ್ಚಬೇಕಲ್ವ. ಸೊ ಕಶಿ ಆದರೆ ಯಾವುದು ಗೋಲ್ಡನ್ ಒಂದು ಸ್ವಲ್ಪ ಹಚ್ತಾಣ.
ಪಿಂಕು ಇದೆ. ಸೊ ನಾನು ನೋಡಿ 3 ಇಂಚಿಗೆ ಕಸಿ ಹಚ್ಚೋದಕ್ಕೆ ಮಾರ್ಕ್ ಮಾಡ್ಕೋತೀನಿ. ಇದು ಮೊದಲು ನೀಟಾಗಿ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು 3 ಇಂಚಿಗೆ ಕಸಿನ ಹಚ್ತೀನಿ ಇಲ್ಲಿಗೆ. ಸೊ ಇದು ಸ್ಟ್ರೈಟ್ ಇದೆಯಲ್ಲ, ಸೊ ಸ್ಟ್ರೈಟ್ ಇದೆ, ಇದನ್ನು ಕಸಿ. ಸೊ ಇದಕ್ಕೆ ನಾನು ಮೊಗ್ಗು ಮಾಡಲ್ಲ, ಲಟ್ಕನ್ ಹಾಕೋಕೆ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಲಟ್ಕನ್ ಹಾಕೋದ್ರಿಂದ ಇದಕ್ಕೆ ನಾನು ಮೊಗ್ಗು ಮಾಡಲ್ಲ. ಸೊ ಇದೇ ಇಷ್ಟೇ ನೋಡಿ, ಬ್ಲೌಸ್ ಡಿಸೈನ್ ಯಾವ ಥರ ಬಂದಿದೆ ನೋಡಿ.